ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಈ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿ ಐದನೇ ತಿಂಗಳಲ್ಲಿ ಮಾಡೋ ಅಂಥ ಸ್ಕ್ಯಾನ್, ಅಂದರೆ ಅನಾಮಲಿ ಸ್ಕ್ಯಾನ್ ಅಂತ ಹೇಳ್ತೀವಲ್ಲ, ಅದನ್ನು ಎಕ್ಸಾಕ್ಟ್ಲಿ ಯಾವಾಗ, ಯಾವ ವೀಕಲ್ಲಿ ಮಾಡಬೇಕು, ಏನಕ್ಕೆ ಮಾಡ್ತಾರೆ, ಏನಕ್ಕೆ ಇದನ್ನ ಕಂಪಲ್ಸರಿ ಅಂತ ಹೇಳ್ತಾರೆ, ಏನೆಲ್ಲ ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡಬೇಕಾಗತ್ತೆ ಇನ್ ಕೇಸ್ ಐಡೆಂಟಿಫೈ ಆದರೆ, ಮತ್ತು ಮಗುವಿನ ಯಾವ ಬೆಳವಣಿಗೆ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ, ಮತ್ತು ಯಾವ ಆರ್ಗ್ಯಾನಿಸಮ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ, ಮತ್ತು ಎಷ್ಟು ಟೈಮ್ ಬೇಕಾಗತ್ತೆ, ಮತ್ತು ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ಡಿಸ್ಕಸ್ ಮಾಡ್ತಾ ಇದ್ದೀನಿ.
ಇದೇ ಮೊದಲನೇ ಬಾರಿಗೆ ನೀವು ನನ್ನ ವೀಡಿಯೋನ, ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವೀಡಿಯೋನ ನೋಡಿ.
ಇದು ಒಂದು ಪ್ರಕಾರದ ಅಬ್ಡಾಮಿನಲ್ ಸ್ಕ್ಯಾನ್ ಅಂತಲೇ ಹೇಳ್ಬೋದು. ಏಕೆ ಅಂದರೆ ಇದನ್ನ ಹೊಟ್ಟೆಯ ಮೇಲ್ಭಾಗದಿಂದ ಜೆಲ್ ಹಾಕ್ಬಿಟ್ಟು ಚೆಕ್ ಮಾಡ್ತಾರೆ. ಈ ಸ್ಕ್ಯಾನಲ್ಲಿ ಹೆಡ್ಡಿಂದ ಟೋವರೆಗೂ, ಅಂದರೆ ತಲೆಯಿಂದ ಪಾದದವರೆಗೂ ಮಗುವಿನ ಬೆಳವಣಿಗೆ ಯಾವ ಥರ ಆಗಿದೆ ಅಂತಂದು ಡೀಟೇಲ್ ಆಗಿ ಚೆಕ್ ಮಾಡುವಂಥ ಸ್ಕ್ಯಾನ್ ಇದು. ಅದಕ್ಕೆ ಇದಕ್ಕೆ ಮಿನಿಮಮ್ ಅಂದ್ರೂ ಟ್ವೆಂಟಿ ಮಿನಿಟ್ಸ್ ಟೈಮ್ ತಗೊಳ್ತಾರೆ. ಪ್ಲಸ್ ಕೆಲವು ಆರ್ಗನ್ಸ್ಗಳು ಏನಾದರೂ ಐಡೆಂಟಿಫೈ ಆಗಿಲ್ಲ ಅಂತ ಅಂದರೆ ಡಾಕ್ಟರ್ಗೆ ಅರ್ಧ ಗಂಟೆಗಿಂತೂ ಜಾಸ್ತಿ ಟೈಮ್ ತೊಗೋಬೋದು. ಅದಕ್ಕೋಸ್ಕರ ಈ ಸ್ಕ್ಯಾನ್ ಮಾಡಬೇಕು ಅಂದರೆ ಎಕ್ಸ್ಪೀರಿಯನ್ಸ್ ಡಾಕ್ಟ್ರ್ ಹತ್ರನೇ ಮಾಡಿಸ್ಬೇಕು. ಏಕೆ ಅಂದರೆ ಡೀಟೇಲ್ ಆಗಿ ಎಲ್ಲ ಆರ್ಗನ್ಸ್ನು ಚೆಕ್ ಮಾಡ್ತಾರೆ, ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಐಡೆಂಟಿಫೈ ಮಾಡ್ತಾರೆ. ಅಂದರೆ ಫೈವ್ ಮಂತ್ಸಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇರುತ್ತಲ್ಲ, ಅದೆಲ್ಲ ಚೆಕ್ ಮಾಡಿಬಿಟ್ಟು ಪ್ರಿಕಾಷನ್ಸ್ ಏನಾದರೂ ತೊಗೊಳೋದಿದ್ರೆ ಆವಾಗಲೇ ಸಜೆಸ್ಟ್ ಮಾಡ್ತಾರೆ. ಸೊ ಇದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ಮಂತ್ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಅಂದರೆ ಫಿಫ್ತ್ ಮಂತಲ್ಲಿ ಮಾಡ್ತಾರೆ. ಬಟ್ ಎಕ್ಸಾಕ್ಟ್ ವೀಕ್ ಇದೆಯಾ ಅಂತ ಕೇಳೋದ್ರಂತೆ ಎಕ್ಸಾಕ್ಟಾಗಿ ನೈನ್ಟೀನ್ತಿಂದ ಟ್ವೆಂಟೀತ್ ವೀಕ್ ಒಳಗಡೆನೆ ಮಾಡ್ತಾರೆ. ಏಕೆ ಅಂದರೆ ಬಿಫೋರ್ ನೈನ್ಟೀನ್ತ್ ವೀಕ್ ಒಳಗಡೆನೆ ಏನಾದರೂ ಚೆಕ್ ಮಾಡಿದ್ರೆ ಬೇಬಿ ಸೈಜು ಸ್ಮಾಲ್ ಇರುತ್ತೆ. ಆವಾಗ ನಿಮಗೆ ಕರೆಕ್ಟಾಗಿ ಡೀಟೇಲಾಗಿ ಸ್ಕ್ಯಾನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದರ ಗ್ರೋತ್ ಎಲ್ಲ ಕ್ಲೀನಾಗಿ ಆಗಿರಲ್ಲ ಬಿಫೋರ್ ನೈನ್ಟೀನ್ತ್ ಮಾಡೋದ್ರಿಂದ. ಆಫ್ಟರ್ ನೈ ಟ್ವೆಂಟಿಯತ್ ಮಾಡೋದ್ರಿಂದ ಲೀಗಲಿ ಅಂದರೆ ಸಪೋಸ್ ಏನಾದರೂ ಪ್ರಾಬ್ಲಮ್ ಆಗಿ ಟರ್ಮಿನೇಟ್ ಮಾಡಬೇಕು ಬೇಬಿನ ಅಂತ ಅಂದಾಗ, ಏನಾದರೂ ಡಿಸಾರ್ಡರ್ ಪ್ರಾಬ್ಲಮ್ಸು ಅಥವಾ ಕ್ರೋಮೋಸೋಮಲ್ ಪ್ರಾಬ್ಲಮ್ಸ್ ಏನಾದರೂ ಆಗಿರ್ಬೋದು, ಅಥವಾ ಸ್ಕಲ್ ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಇಂಡಿಯನ್ ಲಾ ಪ್ರಕಾರ ಟ್ವೆಂಟಿಯತ್ ವೀಕ್ ಒಳಗಡೆನೆ ಅಬಾರ್ಷನ್ ಮಾಡೋದಕ್ಕೆ ಲೀಗಲಿ ಇರೋದು. ಹಾಗಾಗಿ ಟ್ವೆಂಟಿಯತ್ ವೀಕಲ್ಲೇ ಈ ಸ್ಕ್ಯಾನ್ ಮಾಡ್ತಾರೆ. ಆವಾಗ ನಿಮಗೆ ರೈಟ್ ಚಾಯ್ಸ್ ಇರುತ್ತೆ, ಟರ್ಮಿನೇಟ್ ಮಾಡಬೇಕೋ ಬೇಡವೋ ಅಂತ ಹೇಳ್ಬಿಟ್ಟು, ಅಂದರೆ ಡಿಫಿಕಲ್ಟೀಸ್ ಇದ್ದರೆ ಮಾತ್ರ. ಸೊ ಅದಕ್ಕಾಗಿಯೇ ಡಾಕ್ಟರು ನೈನ್ಟೀನ್ತ್ ಅಥವಾ ಟ್ವೆಂಟಿಯತ್ ವೀಕ್ ಒಳಗಡೆನೆ ಚೆಕ್ ಮಾಡಿಸ್ತಾರೆ ಈ ಸ್ಕ್ಯಾನ್ನ. ಹಾಗಾದ ಮತ್ತು ಈ ಅನಾಮಲಿ ಸ್ಕ್ಯಾನ್ನ ಟಿಫಾ ಸ್ಕ್ಯಾನ್ ಅಂತಲೂ ಹೇಳ್ತೀವಿ, ಅಥವಾ ಲೆವೆಲ್ ಟು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಂತಲೂ ಕರಿತೀವಿ.
ಈ ಸ್ಕ್ಯಾನಲ್ಲಿ ಏನೆಲ್ಲ ಚೆಕ್ ಮಾಡ್ತಾರೆ ಅಂದರೆ, ಮಗುವಿನ ಆರ್ಗನ್ಸ್ ಎಲ್ಲ ಕರೆಕ್ಟಾಗಿ ಗ್ರೋತ್ ಆಗ್ತಾ ಇದೆನೋ ಇಲ್ವೋ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಅಟ್ the same time ನಿಮಗೆ ತಾಯಿಯ ಗರ್ಭಕೋಶನೂ ಇವ್ರು ಚೆಕ್ ಮಾಡ್ತಾರೆ. ಅವ್ರ ಕಿಡ್ನಿ ಫಂಕ್ಷನ್ ಚೆನ್ನಾಗಿದೆನೋ ಇಲ್ಲೋ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಮತ್ತು ತಾಯಿ ಮಗುವಿನ ಡೆವಲಪ್ಮೆಂಟ್, ಗರ್ಭಕೋಶದ ಬಗ್ಗೆ ಯಾವ ಥರ ಫಂಕ್ಷನ್ ಆಗ್ತಿದೆ ಎಲ್ಲದ್ರ ಬಗ್ಗೆನೂ ಚೆಕ್ ಮಾಡ್ತಾರೆ. ಇವಾಗ ಮಗುವಿನ ಡೆವಲಪ್ಮೆಂಟ್ ಚೆಕ್ ಮಾಡೋದಕ್ಕೆ ಏನೆಲ್ಲ ಚೆಕ್ ಮಾಡ್ತಾರೆ ಅಂದರೆ, ಹಾರ್ಟ್ ರೇಟ್ನ ಚೆಕ್ ಮಾಡ್ತಾರೆ, ಕರೆಕ್ಟಾಗಿದೆನೋ ಇಲ್ವೋ ಅಂತ. ಕೆಲವು ಮಗುವಿನಲ್ಲಿ ಸ್ಕಲ್ ಡೆವಲಪ್ಮೆಂಟ್ ಆಗಿರೋದಿಲ್ಲ, ಅದನ್ನು ಕ್ಲೀನಾಗಿ ಚೆಕ್ ಮಾಡ್ತಾರೆ, ಡೆವಲಪ್ ಆಗಿದೆನೋ ಇಲ್ಲೋ ಅಂತ. ಆಮೇಲೆ ಫೇಸ್ ಚೆನ್ನಾಗಿದೆನೋ ಇಲ್ವೋ, ಸ್ಟ್ರಕ್ಚರ್ ಎಲ್ಲ ಕರೆಕ್ಟಾಗಿದೆನೋ ಇಲ್ವೋ, ಹಾರ್ಟ್ ಕರೆಕ್ಟಾಗಿ ಫಂಕ್ಷನ್ ಆಗ್ತಾ ಇದೆನೋ ಇಲ್ಲೋ, ಕಿಡ್ನೀಸ್ ವರ್ಕ್ ಆಗ್ತಿದೆನಾ, ಅಥವಾ ಕೈ ಕಾಲುಗಳು ಬೆರಳುಗಳು ಬೆಳವಣಿಗೆ ಎಲ್ಲ ಕರೆಕ್ಟ್ ಆಗ್ತಿದೆನಾ ಇಲ್ಲ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಈಚ್ ಫಂಕ್ಷನ್ಸ್ ಆರ್ಗನ್ಸ್ ಎಲ್ಲ ಡೆವಲಪ್ ಆಗಿದೆನಾ, ಫಂಕ್ಷನ್ ಆಗ್ತಾ ಇದೆನಾ ಇಲ್ಲ ಅಂದ್ಬಿಟ್ಟೆಲ್ಲ ಚೆಕ್ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ಜಾಸ್ತಿ ಟೈಮ್ ತೊಗೊಳುತ್ತೆ. ಆ್ಯಕ್ಚುಲಿ ಮಗುವಿನ ಗ್ರೋತು ಇಷ್ಟು ವೀಕಲ್ಲಿ ಇಷ್ಟು ಆಗಬೇಕು ಅಂತ ಇರುತ್ತೆ. ಆ ಗ್ರೋತ್ ಪ್ರಕಾರ, ಆ ವೀಕ್ ಪ್ರಕಾರ ಎಷ್ಟು ಎಲ್ಲ ಕರೆಕ್ಟಾಗಿದೆನೋ ಇಲ್ವೋ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಮತ್ತು ಇಂಪಾರ್ಟೆಂಟ್ ಅಂದರೆ ಮಗುವಿನ ರಕ್ಷಣೆಗೋಸ್ಕರ ಒಂದು ಫ್ಲೂಯಿಡ್ ಇರುತ್ತಲ್ಲ, ಅಮ್ನಾಟಿಕ್ ಫ್ಲೂಯಿಡ್ ಅಂದ್ಬಿಟ್ಟು, ಆ ಫ್ಲೂಯಿಡ್ನ ಚೆಕ್ ಮಾಡ್ತಾರೆ. ಅದನ್ನು ಇಂಪಾರ್ಟೆಂಟಾಗಿ ಚೆಕ್ ಮಾಡ್ತಾರೆ. ಏಕೆ ಅಂದರೆ ಈ ಅಮ್ನಾಟಿಕ್ ಫ್ಲೂಯಿಡ್ ಕಡಿಮೆ ಆದ್ರೂ ಪ್ರಾಬ್ಲಮ್ ಆಗುತ್ತೆ, ಜಾಸ್ತಿ ಆದ್ರೂ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಫ್ಲೂಯಿಡ್ ಬೇಬಿ ಡೆವಲಪ್ಮೆಂಟ್ಗೆ ಮೇನಾಗಿ ಕಾರಣ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ಚೆಕ್ ಮಾಡ್ತಾರೆ. ಮತ್ತು ಗರ್ಭಕೋಶದಲ್ಲಿ ಏನೆಲ್ಲ ಚೆಕ್ ಮಾಡ್ತಾರೆ ಅಂತ ನೋಡೋದಾದರೆ, ಪ್ಲೆಸೆಂಟಾ ಲೊಕೇಶನ್ ಎಲ್ಲಿದೆ, ಲೋ ಲೈನ್ ಪ್ಲೆಸೆಂಟಾನ, in case low lying placenta ಇದ್ದರೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲನೂ ಚೆಕ್ ಮಾಡಬೇಕಾಗತ್ತೆ. ಮತ್ತು ಸರ್ವೆಕ್ಸ್ ಲೆಂತ್ ಎಷ್ಟಿದೆ, ಶಾರ್ಟ್ ಸರ್ವೆಕ್ಸ್ ಇದೆನಾ, ಇನ್ ಕೇಸ್ ಶಾರ್ಟ್ ಸರ್ವೆಕ್ಸ್ ಇದ್ದರೆ ಪ್ರೀ ಮೆಚ್ಯೂರ್ ಆಗೋವಂಥ ಚಾನ್ಸಸ್ ತುಂಬ ಇರುತ್ತೆ, ಆವಾಗ ಸ್ಟಿಚ್ ಮಾಡಬೇಕಾಗತ್ತೆ. ಹಾಗಾಗಿ ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಮತ್ತು ಗರ್ಭಕೋಶದಲ್ಲಿ ಏನಾದರೂ ಫೈಬ್ರಾಯ್ಡ್ ಇದೆನಾ ಅಥವಾ ಕಿಡ್ನಿ ಫಂಕ್ಷನ್ಸ್ ಕರೆಕ್ಟಾಗಿ ಆಗ್ತಿದೆನಾ ಇಲ್ಲ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ ಈ ಅನಾಮಲಿ ಸ್ಕ್ಯಾನಲ್ಲಿ. ಒಟ್ಟಾರೆ ಹೇಳಬೇಕು ಅಂದರೆ ಮಗುವಿನ ಈಚ್ ಆ್ಯಂಡ್ ಎವ್ರಿ ಡೆವಲಪ್ಮೆಂಟ್ನ ಚೆಕ್ ಮಾಡೋದಕ್ಕೆ ಇದು ನೆಸಸರಿ ಇದೆ ಅಂತ ಹೇಳ್ಬೋದು. ಮತ್ತು ಸ್ಪೈನಲ್ ಕಾರ್ಡ್ ಇರ್ಬೋದು. ಆಮೇಲೆ ಇನ್ನೂ ಒಂದು ಕ್ರೋಮೋಸೋಮಲ್ ಪ್ರಾಬ್ಲಮ್ ಇದ್ದರೆ, ಅಂದರೆ ಡೌನ್ ಸಿಂಡ್ರೋಮ್ ಏನಾದರೂ ಇದ್ದರೆ ಥರ್ಡ್ ವೀಕಲ್ಲಿ ಗೊತ್ತಾಗುತ್ತೆ. ಅಂದರೆ ಬುದ್ಧಿಮಾಂದ್ಯತೆ ಏನಾದರೂ ಇದ್ದರೆ ಎನ್ ಟಿ ಸ್ಕ್ಯಾನಲ್ಲೇ ಗೊತ್ತಾಗುತ್ತೆ. ಅಲಾಂಗ್ ವಿತ್ that ಏನಾದರೂ ಕ್ರೋಮೋಸೋಮಲ್ ಡಿಸಾರ್ಡರ್ ಏನಾದರೂ ಇದ್ದರೆ, ಅಡಿಷ್ನಲ್ ಕ್ರೋಮೋಸೋಮಲ್ ಡಿಸಾರ್ಡರ್ ಏನಾದರೂ ಇದ್ದರೆ ಅದನ್ನು ಈ ಸ್ಕ್ಯಾನಲ್ಲೇ ಗೊತ್ತಾಗುತ್ತೆ. ಹಾಗಾದರೆ ಈ ಸ್ಕ್ಯಾನ್ಗೆ ಯಾವ ಥರ ಟಿಪ್ಸ್ನ ಫಾಲೋ ಮಾಡ್ಕೊಂಡು ಹೋಗಬೇಕು ಅನ್ನೋದಾದರೆ, ತಿನ್ಕೊಂಡೆಲ್ಲ ಹೋಗ್ಬೋದು, ತಿನ್ನಬೇಕು ತಿನ್ನಬಾರ್ದು ಅಂತ ಏನೂ ಇಲ್ಲ, ನಾರ್ಮಲ್ ಫುಡ್ನ ತಿನ್ಕೊಂಡು ಹೋಗ್ಬೇಕು ಹೋಗ್ಬೋದು.
ಅಪಾಯಿಂಟ್ಮೆಂಟ್ ತಗೊಂಡು ಹೋಗಬೇಕು. ಏಕೆಂದರೆ twenty to thirty minutes scan ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗೋದು ಒಳ್ಳೆಯದು. ಮತ್ತು ಬ್ಲ್ಯಾಡರ್ ಯಾವಾಗಲೂ ಫುಲ್ ಆಗಿರಬೇಕು, ಜಾಸ್ತಿ ನೀರು ಕುಡ್ಕೊಂಡು ಹೋಗಿರ್ರಿ. ಸೊ ಹಾಗಾಗಿ ಬ್ಲ್ಯಾಡರ್ ಫುಲ್ ಆಗಿರೋದ್ರಿಂದ ಸ್ಕ್ಯಾನ್ ರಿಸಲ್ಟ್ ಕರೆಕ್ಟಾಗಿ ಗೊತ್ತಾಗುತ್ತೆ. ಹಾಗಾಗಿ ನೀರು ಚೆನ್ನಾಗಿ ಕುಡ್ಕೊಂಡು ಹೋಗಿರ್ರಿ. ಮತ್ತು ಏನಾದರೂ ಸ್ಕ್ಯಾನ್ ಮಾಡೋದ್ರಿಂದ ಏನಾದರೂ ಪೇನ್ ಆಗುತ್ತಾ ಅಥವಾ ಹೊಟ್ಟೆ ನೋವು ಬರುತ್ತಾ ಅನ್ನೋದಾದರೆ ಏನೂ ಆಗೋದಿಲ್ಲ, ಮತ್ತು ಸೈಡ್ ಎಫೆಕ್ಟ್ಸು ಏನೂ ಆಗೋದಿಲ್ಲ. ಈ ಸ್ಕ್ಯಾನು ಸೇಫೆಸ್ಟ್ ಸ್ಕ್ಯಾನ್ ಅಂತಲೂ ಹೇಳ್ಬೋದು. ಸೊ ಎಷ್ಟೊಂದು ಜನ ಈ ಸ್ಕ್ಯಾನ್ನ ಅವಾಯ್ಡ್ ಮಾಡ್ತಾರೆ, ಏಕೆಂದರೆ ಇದನ್ನು ಮಾಡಿಸೋದು ಎಷ್ಟು ನೆಸಸರಿ ಅಂದರೆ ಏನಾದರೂ ಮಗುಗೆ ಪ್ರಾಬ್ಲಮ್ ಇದ್ದರೆ ಇದನ್ನು ಗೊತ್ತಾಗತ್ತೆ, ಮೊದಲೇ ಐಡೆಂಟಿಫೈ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಸ್ಕ್ಯಾನ್ ಮಾಡಿಸ್ಕೊಳ್ಳಿ. ಎಲ್ಲ ಸ್ಕ್ಯಾನು ಅಂದರೆ three three month scan, five month scan ಮತ್ತು eight and half month scan necessary ಆಗಿ ಹೋಗಲೇಬೇಕು. ಇದನ್ನೆಲ್ಲ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ.
ಇದೆಲ್ಲ ಈ ಅನಾಮಲಿ ಸ್ಕ್ಯಾನಲ್ಲಿ ಮಾಡ್ತಾರೆ. ಮತ್ತು ಇದೆಲ್ಲ ಅದನ್ನು ತ್ರೀ ಡಿ ಎಫೆಕ್ಟಲ್ಲಿ ಪಿಕ್ಚರ್ಸ್ನಲ್ಲಿ ಬೇಬಿನ ತೋರಿಸ್ತಾರೆ.
ಇದರಲ್ಲೆಲ್ಲ ತೋರಿಸ್ತಾರೆ ಬೇಬಿ ಡೆವಲಪ್ಮೆಂಟು ಮತ್ತು ಎಲ್ಲ ಸ್ಕಲ್ ಡೆವಲಪ್ಮೆಂಟ್ ಎಲ್ಲದನ್ನು ನಿಮಗೆ ತೋರಿಸ್ತಾ ಇರ್ತಾರೆ.
ಸೊ ಇದಿಷ್ಟು ಬಂದ್ಬಿಟ್ಟು ಅನಾಮಲಿ ಸ್ಕ್ಯಾನ್ ಬಗ್ಗೆ ಇನ್ಫಾರ್ಮೇಷನ್. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅನ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.